नीचे जो वो सब्सक्राइब का बटन है ना, उसको हिट करो।
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯೂಸುಫ್ ಬೇಪಾರಿ. ಈಗ Shree Mahavir Education Society English Medium School ಅವರ ವತಿಯಿಂದ ಒಂದು ಚಿಕ್ಕ ಮಕ್ಕಳ ಆಟದ ಪ್ರೋಗ್ರಾಮ್ ಅನ್ನು ಇವತ್ತು ಸ್ಪೋರ್ಟ್ ಡೇ ಅಂತೇಳಿ ಇವತ್ತು ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಇಲ್ಲಿ ನಮ್ಮ ಜೊತೆಲಿ ಇದ್ದಾರೆ ಎಲ್ಲ ಸ್ಕೂಲ್ ಮಕ್ಕಳು ಹಾಗೂ ಚಿಕ್ಕ ಚಿಕ್ಕ ಮಕ್ಕಳ ಜೊತೆಯಲ್ಲಿ ಪ್ರಿನ್ಸಿಪಲ್ ಹಾಗೂ ಅಧ್ಯಕ್ಷರು ಎಲ್ಲರೂ ಸೇರಿ ಅವ್ರ ಜೊತೆಲಿ ಮಾತಾಡ್ಕೊಂಡು ಇವತ್ತು ಈ ಕಾರ್ಯಕ್ರಮ ಅವ್ರು ಏನ್ ಮಾಡಿದಾರೆ ಅಂತೇಳಿ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ತಮ್ಮ ಹೆಸರು ಮೇಡಮ್?
ನಾನು ಭಾಗ್ಯವತಿ ಬತ್ತುಲ ಅಂತ ಹೇಳಿ, ನಾನು ಹೈಸ್ಕೂಲ್ ಪ್ರಿನ್ಸಿಪಲ್ ಆಗಿದ್ದೇನೆ.
ಹೌದಾ ಮೇಡಮ್, ಏನ್ ಮೇಡಮ್ ಇವತ್ತಿನ ಕಾರ್ಯಕ್ರಮ ಇದು?
ಇದು ನಮ್ಮ ಎವ್ರಿ ಇಯರ್ ಆನ್ಯುವಲ್ ಸ್ಪೋರ್ಟ್ಸ್ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ ಸರ್. ಅದೇ ತರ ಈ ವರ್ಷನೂ ನಾವು ಆನ್ಯುವಲ್ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ಸ್ಟ್ಯಾಂಡರ್ಡ್ಲಿಂದ 10th ಮಟ್ಟ ಕಂಡಕ್ಟ್ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಏನೇನ್ ಮಾಡಿಸ್ತೀರಾ ಮೇಡಮ್ ಇದ್ರಲ್ಲಿ?
ಇಲ್ಲೇ all type of track events, hurdles, kho kho, group events ಮತ್ತು relay, running, all kabaddi, every games ಇಲ್ಲಿ ಆಟ ಆಡಿಸ್ತೀವಿ.
ಎವ್ರಿ ಗೇಮ್ಸ್ ಎಷ್ಟು ಮಕ್ಕಳಿಗೆ ಇರ್ತಾರೆ ಸರ್?
ಅದನ್ನ ಗ್ರೂಪ್ ಮಾಡ್ತೇವೆ ಸರ್. ನಾಲ್ಕು ಹೌಸಸ್ ಇರ್ತದ. ಸೊ ಆ ನಾಲ್ಕು ಹೌಸಸ್ ಅನ್ನ ನಾವು ಗ್ರೂಪ್ ಡಿವೈಡ್ ಮಾಡಿ ಅವ್ರ ತಕ್ಕಂಗ ಕಾಂಪಿಟೇಷನ್ ಮಾಡಿ ಅದ್ರಲ್ಲಿ ನಾವು ಚಾಂಪಿಯನ್ ಚೂಸ್ ಮಾಡ್ತೀವಿ.
ಯಾವ ಸ್ಕೂಲಿಂದ ರೀ ಮೇಡಮ್?
ನಮ್ದು ಇದು Mahavir ಎಜುಕೇಶನ್ ಸೊಸೈಟಿ. ನಮ್ದು ಎರಡು ಅದ. ಒಂದು ಶೀತಲ್ ದಾನಪುರ ಸ್ಕೂಲ್ ಅಂತ ಅಲ್ಲಿ ಪ್ರೈಮರಿ, ಮತ್ತು ಹೈಸ್ಕೂಲ್ PG Chopra ಅಂತ ಹೇಳಿ ನಮ್ದು ಎರಡು ಸ್ಕೂಲ್ ಅದಾವ ಇಲ್ಲಿ.
ಎಲ್ಲಿದೆ ಮೇಡಮ್ ಅದು?
ನಮ್ದು ಇದು ಬೈಲಪರ್ ನಗರನಲ್ಲಿದೆ.
ಬೈಲಪ್ಪ ನಗರ.
ಬೈಲಪರ್ ನಗರ್.
ಅದು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ರ ಮೇಡಮ್?
ಹಾ, ಹೌದು ಸರ್, ಅಲ್ಲಿಂದ ಇಲ್ಲ ಮಟ್ಟ ಬಂದಿಲ್ಲ.
ವರ್ಷ ವರ್ಷ ಬರ್ತೀರಾ ಮೇಡಮ್?
ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ನಾವಿಲ್ಲಿ ಬಂದಿದ್ದು ಆಕ್ಚುಲಿ.
ಇದೇ ಫಸ್ಟ್ ಟೈಮ್. ಅಂದ್ರೆ ಮೊದ್ಲು ವರ್ಷ ವರ್ಷ
Yes sir. ಮೊದಲು ನಾವು ವರ್ಷ ವರ್ಷ ನಾವು BUB ಗ್ರೌಂಡ್ನಲ್ಲಿ ಮಾಡ್ತೇವೆ ರೀ ಸರ್. ಓಕೆ.
ಈ ತರ ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು.
ಹಾ, ಹೌದು ಸರ್.
ಈಗ ಬೆಳಗ್ಗಿನಿಂದ ಏನೇನು ಆಯ್ತು ಮೇಡಮ್ ಈಗ ಪ್ರೋಗ್ರಾಮ್ ನಿಮ್ದು?
ಬೆಳಗ್ಗಿಂದ ನಮ್ದು ಶಾರ್ಟ್ ಡಿಸ್ಕ್ ರನ್ನಿಂಗ್ ಮತ್ತು ಹುಡುಗರ್ದು ಫ್ರಾಗ್ ಜಂಪ್ ಮತ್ತು ಜಾವ್ಲಿನ್ ಇದೆಲ್ಲ ಮಾಡ್ಕೊಂಡು.
ತಮ್ಮ ಹೆಸರು?
ನಮ್ಮ ಹೆಸರು ಶೋಭಾ ಯಾವಗಲ್ ಅಂತ ಹೇಳಿರಿ. ನಮ್ದು ಪ್ರೈಮರಿದು ಇದೆ, ಹೈಸ್ಕೂಲಿಂದು ಅದೇ. ಆಮೇಲೆ ಇದು ಪ್ರೈಮರಿ ಒಳಗ ಒನ್ ಲೆಗ್ ಗೇಮು, ಆಮೇಲೆ ರನ್ನಿಂಗ್ ರೇಸು, ಫ್ರಾಗ್ ಜಂಪು ಇವೆಲ್ಲ ಆಟವನ್ನು ಆಡಿಸ್ತೀವಿ. ಇಲ್ಲೇ 1ನೇ ತರಗತಿಯಿಂದ ಹಿಡಿದು 10ನೇ ತರಗತಿಯ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಮತ್ತು ಪ್ರತಿಯೊಬ್ಬರಿಗೂ ಎಲ್ಲ ಮಕ್ಕಳಿಗೂ ಯಾವ ವ್ಯವಸ್ಥೆ ಅನ್ನೋದು ಮಾಡೋದು ನಮ್ಮ ಮ್ಯಾನೇಜ್ಮೆಂಟ್ದವರು ಎಲ್ಲ ಕೋಆಪ್ರೇಟ್ ಮಾಡಿ ನಮಗೆ ಕಳಿಸಿದ್ದಾರೆ. ಅದೇ ತಕ್ಕ ನಾವು ಬೆಳಗ್ಗೆ ಫ್ಲಾಗ್ ಹಾಸ್ಟಿಂಗು ಮಾಡಿದ್ದೀವಿ. ಮತ್ತು ಮಕ್ಕಳಿಗೆಲ್ಲ ವ್ಯವಸ್ಥೆಗಳನ್ನು ಕರೆಕ್ಟಾಗಿ ನಾವು ಮಾಡ್ತಾ ಇದ್ದೀವಿ.
ಎಷ್ಟು ಮಕ್ಕಳಿಗೆ ಇದು ಮಾಡಿದ್ರ ಮೇಡಮ್?
ನಮ್ಮಲ್ಲಿ ಮಿನಿಮಮ್ ಇವತ್ತು 310 ಮಕ್ಕಳು ಬಂದಿದ್ದಾರೆ ಆಡಲಿಕ್ಕೆ. ಅಷ್ಟು ಮಕ್ಕಳಿಗೂ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಅಂದ್ರೆ ಫಸ್ಟ್ಲಿಂದ ಹಿಡಿದು 10th ಮಟ್ಟ ಅಂತೇಳಿ ಮೇಡಮ್ ಅವ್ರು ಹೇಳಿದ್ರು.
ಅದೇ 1ನೇ ತರಗತಿಯಿಂದ 10ನೇ ತರಗತಿ ಅಂದ್ರೆ ಇದು ಪ್ರೈಮರಿ ಯಾವ ಆಟಕ್ಕೆ ಸೇರಿದಾವೆ ಅಷ್ಟು ಮಕ್ಕಳನ್ನಷ್ಟೇ ನಾವು ಇಲ್ಲಿ ಕರ್ಕೊಂಬರೋದು ಮಾಡ್ಕೊಂಡು ಬಂದಿದ್ದೀವಿ ಸರ್.
300 ಅಷ್ಟೇ. ಅಂದ್ರೆ ಸೆಲೆಕ್ಟೆಡ್ ಮಾಡ್ಕೊಂಡು ಅಷ್ಟೇ ತಂದಿದ್ರು. ಹೌದಾ? Okay madam.